ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ Monday ಎಪಿಸೋಡಿನ ಒಂದು ರಿವ್ಯೂ ಅಂತಲೇ ಅಂದ್ಕೊಳ್ಳಿ ಇದು. ನನಗೆ ಗೇಮನ್ನು ನೋಡಿದಾಗ ಏನು ಬಿಗ್ ಬಾಸ್ ಮನೇಲಿ ನಾಮಿನೇಷನ್ ಗೇಮ್ ಕೊಟ್ಟಿದ್ದಾರೆ, ಆ ಗೇಮನ್ನು ನೋಡಿದಾಗ ನನಗೊಂದು ಮೂರು ವಿಷಯ ತುಂಬಾ ಅನ್ಫೇರ್ ಅನ್ನಿಸ್ತು. ಏನಪ್ಪ ಅನ್ಫೇರ್ ಅನಿಸಿದ್ದು ಅಂದರೆ, ಇಲ್ಲಿ ಎಲ್ಲ ಫೇವರಿಸಮ್ ಆಗಿ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ರಾಶಿಕಾ, ನಿನಗಿರುವಂತಹ ಈ ಕ್ಯಾಪ್ಟನ್ಸಿ ಏನಿದೆ ಇದನ್ನು ನೀನು ಒಳ್ಳೇದಾಗಿ ಉಪಯೋಗಿಸ್ಕೋಬೇಕು ಅಂತ ನಾನು ಹೇಳ್ತೀನಿ. ಸುದೀಪ್ ಸರ್ ಅವರು ಸ್ಯಾಟರ್ಡೆ ಎಪಿಸೋಡಲ್ಲಿ 100% ಕೇಳ್ತಾರೆ, ರಾಶಿಕಾ ಎಲ್ಲೋ ಒಂದು ಕಡೆ ಫೇವರಿಸಮ್ ಮಾಡಿದಾಳೆ, ತಪ್ಪು ಮಾಡಿದಾಳೆ ಅನ್ನೋದನ್ನು ನಮ್ಮ ಸುದೀಪ್ ಸರ್ ಅವರು ಖಂಡಿತವಾಗ್ಲೂ ಕೇಳ್ತಾರೆ. ಪಾಯಿಂಟ್ ಹೇಳ್ತಾ ಹೋಗ್ತೀನಿ, ಒಂದು 3 ಪಾಯಿಂಟ್ಸ್ ಇದೆ. ಏನಪ್ಪ 3 ಪಾಯಿಂಟ್ಸ್ ಅಂದರೆ, ಇಲ್ಲಿ ಸೂರಜ್ನ ಸೇವ್ ಮಾಡುವಂಥ ಕೆಲಸನ ರಾಶಿಕಾ ಮಾಡಿದಾಳೆ. ಅದೇ ರೀತಿ ಅಶ್ವಿನಿ ಮತ್ತು ಸೂರಜ್ ಅವರು ಗೇಮ್ ಆಡುವಾಗ ಅವರು ಮಾಡಿದಂತಹ ಕೆಲವೊಂದು ಮಿಸ್ಟೇಕ್ಗಳನ್ನು ಎಲ್ಲೂ ಕೂಡ ರಾಶಿಕಾ ಮಾತನಾಡಲಿಲ್ಲ. ಅವರಿಗೆ ಸಪೋರ್ಟ್ ಮಾಡ್ದಂಗೆ, ಅಂದರೆ ಪಾರ್ಶಾಲಿಟಿ ಮಾಡ್ದಂಗೆ ಕಾಣಿಸ್ತಾ ಇತ್ತು ನನಗೆ ರಾಶಿಕಾ. ರಾಶಿಕಾ ಕ್ಯಾಪ್ಟನ್ಸಿನಾಗಲಿ ಒಂದು ಆಯಿತಾ, ಅಲ್ಲಿ ಅವರು ಒಂದು ಜಡ್ಜ್ ಆಗಿದ್ದಾರೆ ಆಯಿತಾ, ಉಸ್ತುವಾರಿ ತಗೊಂಡಿದ್ದಾರೆ ಅಂದರೆ ಉಸ್ತುವಾರಿ ಎರಡನ್ನೂ ಕೂಡ ಸೇಮ್ ಆಗಿ ನೋಡಬೇಕು. ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅಂತಲ್ಲ, ಎರಡನ್ನೂ ಸೇಮ್ ಆಗಿ ನೋಡಬೇಕು. ಬಟ್ ರಾಶಿಕಾ ಎಲ್ಲೋ ಎಡುವುದ್ರು ಅಂತ ನನಗೆ ಕಾಣ್ತಾ ಇದೆ. ಯಾಕೆಂದರೆ ಅಶ್ವಿನಿ ಗೌಡಗೂ ಮತ್ತು ಸೂರಜ್ ಅವ್ರಿಗೂ ಫೇವರ್ ಆಗಿದ್ರು ರಾಶಿಕಾ ಅಂತ ನಂಗೆ ಅನಿಸ್ತಾ ಇದೆ. ನಾನು ಚೈತ್ರ ಕುಂದಾಪುರರು ತಪ್ಪೇ ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ತಪ್ಪು ಮಾಡಿದ್ದಾರೆ, ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ತಪ್ಪು ಮಾಡಿದ್ದಾರೆ. ಬಟ್ ಅದೇ ಸೇಮ್ ವೇಯಲ್ಲಿ ಅಶ್ವಿನಿ ಗೌಡ ಕೂಡ ಚೈತ್ರ ಕುಂದಾಪುರ ಅವ್ರನ್ನ ಒಡೆಯೋದಾಗಿರ್ಬೋದು, ಗಟ್ಟಿಯಾಗಿ ಇಟ್ಕೊಳೋದಾಗಿರ್ಬೋದು, ಮೇಲ್ ಕುತ್ಕೊಳೋದಾಗಿರ್ಬೋದು, ಆಯಿತಾ, ಮುಖಕ್ಕೆ ಮುಖಕ್ಕೆ ಆಯಿತಾ ಗೆಬ್ರೋದಾಗಿರ್ಬೋದು, ಎರಡೂ ಇಬ್ಬರು ಮಾಡಿದ್ದಾರೆ. ಅಂದರೆ ಚೈತ್ರ ಕುಂದಾಪುರರು ಮಾಡಿದ್ದಾರೆ, ಅದೇ ರೀತಿ ಅಶ್ವಿನಿ ಗೌಡ ಕೂಡ ಮಾಡಿದ್ದಾರೆ, ಇಬ್ಬರು ಕೂಡ ಮಾಡಿದ್ದಾರೆ. ಬಟ್ ಇಲ್ಲಿ ಒಂದು ಜಡ್ಜ್ಮೆಂಟ್ ಹೇಗಿತ್ತು ಅಂತಂದರೆ, ಚೈತ್ರ ಕುಂದಾಪುರ ಫುಲ್ಲು ತಪ್ಪು, ಯಾರು ಅಶ್ವಿನಿ ಗೌಡ ಸರಿ ಅನ್ನೋ ರೀತಿ ಎಲ್ಲ ಕಂಟೆಸ್ಟೆಂಟು ಮಾತನಾಡಿದರು. ಬಟ್ ನನಗಿದು ಯಾಕೋ ಒಂಥರ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನಿಸ್ತು. ಯಾಕೆಂತಂದರೆ ತುಂಬ ಕಷ್ಟಪಟ್ಟರು ಚೈತ್ರ ಕುಂದಾಪುರ ಆಗಿರ್ಬೋದು, ರಜತ್ ಆಗಿರ್ಬೋದು, ಗೇಮು ಅಂತ ಬಂದಾಗ 100% ಕೊಡ್ತಾರೆ, ನಾವು ನೋಡಿದ್ವಿ, ಸೂಪರಾಗಿ ಗೇಮ್ ಮಾಡಿದರು. ಬಟ್ ರಾಶಿಕಾ ಏನು ಉಸ್ತುವಾರಿ ತಗೊಂಡಿದ್ದರು ಸ್ವಲ್ಪ ಯೋಚನೆ ಮಾಡಬೇಕಿತ್ತು ಅಲ್ಲಿ ಸೇಫಾಗಿ ಆಯಿತಾ. ಏನು ಅಶ್ವಿನಿ ಗೌಡ ಮತ್ತು ಸೂರಜ್ ಅವ್ರಿಗೆ ಆಯಿತಾ, ಅವ್ರ ಕಡೆ ಒಂದು ಇವರ ಒಲವು ಜಾಸ್ತಿ ಇದ್ದಂಗೆ ಕಾಣ್ತು, ಅವರನ್ನು ಸೇವ್ ಮಾಡಬೇಕು ಅನ್ನೋ ಒಲವು ಜಾಸ್ತಿ ಇತ್ತು ರಾಶಿಕನಿಗೆ. ಆದರೆ ರಜತ್ ಮತ್ತು ಚೈತ್ರ ಕುಂದಾಪುರ ಅವ್ರನ್ನ ಒಂದು ಪಾರ್ಶಾಲಿಟಿ ಮಾಡಿ ಅವ್ರನ್ನೇ ಒಂಥರ ಟಾರ್ಗೆಟ್ ಮಾಡ್ದಂಗಿತ್ತು. ಇಲ್ಲಿ ನಿಜವಾಗ್ಲೂ ಕೂಡ ಈ ಗೇಮು ಫೇರ್ ಆಗಿತ್ತ ಅಂತ ನನ್ನನ್ನು ಕೇಳೋದಾದರೆ ಖಂಡಿತವಾಗ್ಲೂ ಫೇರ್ ಆಗಿರಲಿಲ್ಲ. ಅಂದರೆ ಒನ್ ಸೈಡ್ ಸ್ಟೋರಿ ಆಗಿತ್ತು. ಅಂದರೆ ರಾಶಿಕಾ ಅವರು ಸೂರಜ್ನ ಸೇವ್ ಮಾಡುವಲ್ಲೇ ಮಾತ್ರ ಅವ್ರದ್ದು ಗಮನ ಇತ್ತು, ಬಿಟ್ಟರೆ ಇಲ್ಲಿ ಗೇಮಲ್ಲಿ ಯಾರು ರಾಂಗು ಯಾರು ರೈಟು ಅಂತೇಳಿ ನೋಡೋದ್ರಲ್ಲಿ ರಾಶಿಕಾ ತಪ್ಪು ಮಾಡಿದ್ರು. ಯಾಕೆಂದರೆ ಅಶ್ವಿನಿ ಗೌಡ ಏನೆಲ್ಲ ಹರ್ಟ್ ಮಾಡಿದ್ದಾರೆ ಚೈತ್ರ ಕುಂದಾಪುರ ಅವ್ರಿಗೆ, ಚೈತ್ರ ಕುಂದಾಪುರ ಅವರು ಕೂಡ ಅಶ್ವಿನಿ ಗೌಡ ಹರ್ಟ್ ಮಾಡಿದ್ದಾರೆ. ಬಟ್ ಇಬ್ಬರೂ ಕೂಡ ಹರ್ಟ್ ಮಾಡ್ಕೊಂಡಿದ್ದಾರೆ ಕೆಲವೊಮ್ಮೆ ಆಯಿತಾ. ಅಶ್ವಿನಿ ಗೌಡ ಕೂಡ ತುಂಬಾ ಚೈತ್ರ ಕುಂದಾಪುರ ಮೇಲೆ ಬಿದ್ದು ಒದ್ದಾಡ್ತಾ ಇದ್ರು. ಅದೇ ರೀತಿ ಚೈತ್ರ ಕುಂದಾಪುರ ಕೂಡ ಅಶ್ವಿನಿ ಗೌಡಗೆ ಗೆಬ್ರೋದು ಮತ್ತೊಂದು ಮಾಡಿದ್ದಾರೆ. ಬಟ್ ಇಲ್ಲಿ ಒಂದು ಸೈಡಾಗಿದ್ರ ರಾಶಿಕಾ ಅನ್ನಿಸ್ತಾ ಇದೆ. ಯಾಕೆಂದರೆ ನನಗೆ ಓಲ್ ಎಪಿಸೋಡ್ ನೋಡಿದಾಗ ಇಲ್ಲಿ ಫೇವರಿಸಮ್ ತುಂಬ ಚೆನ್ನಾಗಿ ನಡೀತಿದೆ ಅನ್ನಿಸ್ತಾ ಇದೆ. ಆಮೇಲೆ ಈ ಸೇಫ್ ಗೇಮ್ ಆಡುವಂಥ ಕೆಲವರು ಇದ್ದಾರೆ, ಯಪ್ಪ ಅವ್ರು ನೋಡ್ಬಿಟ್ರೆ ನಂಗೆ ತಲೆ ತಲೆ ಹಂಗೆ ಚಿಟ್ಟಿಡ್ತಿದೆ. ಅಂದರೆ ಧನುಷ್ ಗೌಡ ಆಗಿರ್ಬೋದು, ಅದೇ ರೀತಿ ಸ್ಪಂದನ, ಸೋಮಣ್ಣ, ಕಾವ್ಯ, ಈ ಮೂರೂ ಜನ ಕೂಡ ಹಂಗೆ ಮಾತಾಡ್ತಾರೆ ಬಿಟ್ಟರೆ ಇವ್ರು ಯಾವ ಕಡೆಗೂ ಸ್ಟ್ಯಾಂಡ್ ತಗೊಳಲ್ಲ, ಎಲ್ಲಿ ತಪ್ಪಿದೆ ಅಂತಲೂ ಹೇಳಲ್ಲ. ಒಟ್ಟಾರೆಯಾಗಿ ರಾಶಿಕನ ಕ್ಯಾಪ್ಟನ್ಸಿನ ನಿಜವಾಗ್ಲೂ ಕೂಡ ನಮ್ಮ ಸುದೀಪ್ ಸರ್ ಅವರು ಕೇಳ್ತಾರೆ, ನೀವು ತುಂಬ ಕಡೆ ಫೇವರಿಸಮ್ ಮಾಡಿದ್ದೀರಾ ಅಂತ 100% ಕೇಳೇ ಕೇಳ್ತಾರೆ. ಅದಲ್ಲದೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಹೇಗಾಗಿದೆ ಅಂದರೆ ಕೆಲವರು ಒಂದು ಗುಂಪು ಮಾಡ್ಕೊಂಡಿದ್ದಾರೆ. ಆ ಗುಂಪಲ್ಲಿ ಆಯಿತಾ ನಿಜವಾಗ್ಲೂ ಕೂಡ ಯಾರನ್ನ ಹೊರ ಕಳಿಸ್ಬೇಕು, ಯಾರಿಗೆ ಯಾವ ರೀತಿ ಗೇಮ್ ಕೊಡಬೇಕು ಎಲ್ಲದೂ ಕೂಡ ಡಿಸ್ಕಸ್ ಆಗುತ್ತೆ. ಅದಲ್ಲದೆ ನನಗೆ ರಾಶಿಕಾ ಎಲ್ಲೋ ಒಂದು ಕಡೆ ಆಯಿತಾ ಈ ಕ್ಯಾಪ್ಟನ್ಸಿನ ತಪ್ಪಾಗಿ ಬಳಸ್ಕೊಂತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ನಿಮಗೆ ಹೇಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಅದಲ್ಲದೆ ಇಲ್ಲಿ ಮಾಳು ಆಯಿತಾ, ಮಾಳು, ರಘು, ಅದೇ ರೀತಿ ಗಿಲ್ಲಿ, ನಮ್ಮ ಯಾರು ರಜತ್ತು, ಇವರೆಲ್ಲ ಕೂಡ ಏನು ಗೊತ್ತಾ, ಪಾಪ ತುಂಬ ಹಾನೆಸ್ಟ್ ಆಗಿದ್ದಾರೆ, ಇರೋದನ್ನ ಇದ್ದಾಗ ಹೇಳ್ತಾರೆ. ಆದರೆ ಇಲ್ಲಿ ಕೆಲವರು ಮಾತ್ರ ಸೇಫ್ ಗೇಮ್ ಆಡ್ತಾರೆ, ಕೆಲವರು ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ಅವ್ರು ಇದಾರ ಇಲ್ವೋ ಅಂತಲೇ ಗೊತ್ತಿಲ್ಲ. ಜಸ್ಟೇ ಆಯಿತಾ ಬೆಳಿಗ್ಗೆ ಡ್ಯಾನ್ಸ್ ಆಡೋದು ಒಂದೆರಡು ಸ್ಟೆಪ್ಪು, ಆಮೇಲೆ ಕಾಫಿ ಕುಡಿಯೋದು, ಟಿಫನ್ ಮಾಡೋದು, ಸ್ನಾನ ಮಾಡಿ ಡ್ರೆಸ್ಅಪ್ ಮಾಡ್ಕೊಂಡು ಸೋಫಾದ ಮೇಲೆ ಕುತ್ಕೊಂಡು ಮಿಚ್ಚರ್ ತಿನ್ನೋದು ಬಿಟ್ಟರೆ ಬೇರೆ ಏನೂ ಮಾಡ್ತಿಲ್ಲ ಅಂತ ನಂಗೆ ಅನಿಸ್ತಾ ಇದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಫಸ್ಟ್ ಆಫ್ ಆಲ್ ನಾನು ಒಂದೇ ಹೇಳೋದು ಏನು ಗೊತ್ತಾ, ಇಲ್ಲಿ ಸೇಫ್ ಗೇಮ್ ಆಡೋರು ಸೇವ್ ಆಗ್ತಾ ಸೇವ್ ಆಗ್ತಾ ಹೋಗ್ತಿದ್ದಾರೆ, ಕಷ್ಟಪಟ್ಟು ಗೇಮ್ ಆಡೋರು ಮನೆಗೆ ಹೋಗ್ತಾ ಇದ್ದಾರೆ. ಸ್ಪಂದನ ಆಯ್ತಾ ಜಾನ್ವಿ ಗೋಲ್ಸಿದ್ರೆ ಆಯ್ತಾ, ಸ್ಪಂದನ ಜಾನ್ವಿನ ಹಿಂಗಿಟ್ರೆ ಜಾನ್ವಿ ಮೇಲಿದ್ರು, ಜಾನ್ವಿ ಇರ್ಬೋದಿತ್ತು, ಸೂಪರಾಗಿ ಗೇಮ್ ಆಡೋರು. ಬಟ್ ಕಷ್ಟಪಟ್ಟು ಗೇಮ್ ಆಡೋ ಜಾನ್ವಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ್ರು, ಓತ್ಲಾ ಹೊಡೆಯೋ ಸ್ಪಂದನ ಬಿಗ್ ಬಾಸ್ ಮನೇಲಿದ್ದಾರೆ, ಇಷ್ಟೇ. ಆಮೇಲೆ ರಿಷಾ ಗೌಡ ಸೂಪರಾಗಿ ಗೇಮ್ ಆಡೋಳು, ಸೂಪರಾಗಿ ಎಂಟರ್ಟೈನ್ಮೆಂಟ್ ಮಾಡೋಳು, ಬಟ್ ಆಯಿತಾ ಅವಳನ್ನ ಹೊರಗಡೆ ಕಳಿಸಿದ್ರು. ಇಲ್ಲಿ ಈ ಬಿಗ್ ಬಾಸ್ ದೊಂಬರಾಟ, ಬಿಗ್ ಬಾಸ್ ಗೇಮು ಕೆಲವೊಂದ್ಸರಿ ನಮಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಬಾಯ್ ಬಾಯ್.